ಎಷ್ಟು ಜನ ಆಯ್ಕೊಂಬಂದಿರೋದು? ಇನ್ನೂ ಜಾಸ್ತಿ ಆಯ್ಕೊಂಬಂದಿದ್ದೀರಾ?
ಕೆಳಗೆ ಬರ್ತಾನೆ ನೋಡು.
ಫೋನ್ ನಂಬರ್ ಕೊಡಿ ಬೈಟ್ಲಿಂಗಾರೆ.
996 495 4496.
996 495 4496. ಹಳೆ ನಂಬರೇ.
ಹಳೆ ನಂಬರ್.
ಪಾವಗಡಕ್ಕೆ ಹೋಗ್ತೀರಾ? ಪಾವಗಡಕ್ಕೆ ಹೋಗ್ತೀರಾ?
ಧಾರವಾಡ, ಅಕ್ಕಿರಾಂಪುರ.
ಏನು ಬೆಳಗ್ಗೆ ಬಂದ್ರಾ?
ಹಾಂ.
ಏನು ಬೆಲೆ ಕಟ್ಟಿದ್ದೀರಾ?
ಓ 32 ಹೇಳ್ತಾ ಇದ್ದೀವಿ ಜೋಡಿ.
ಜೋಡಿ 32?
ನೋಡಿ 16 ಹೇಳ್ದ 13ವರೆಗೆ ಆಗೈತೆ ವ್ಯಾಪಾರ.
ಹೌದಾ? ವಾತ್ ಮರಿ ಅಲ್ವಾ?
ವಾತ್ ಮರಿ
ಚೆನ್ನಾಗಿದೆ ಮರಿ,
30 ಅಂದ್ರೆ ಕೊಟ್ಬಿಡ್ತೀವಿ.
ಚೆನ್ನಾಗಿದೆ. 31ಕ್ಕೆ 30ಕ್ಕೆ ಕೊಡ್ತೀರಾ?
30ಕ್ಕೆ
ಹಾಂ ಹಾಂ ಹಾಂ, ಚೆನ್ನಾಗಿದೆ ಮರಿ.
1,000 ಹೆಚ್ಚು ಕಮ್ಮಿ ಕೊಡ್ತೀವಿ. ಇದು 13ವರೆಗೆ ಆಗೈತೆ.
ಆಗಿದೆಯಾ? ಓ ಓ, ಚೆನ್ನಾಗಿದೆ. ಮೂರು ಮರಿನೂ ಚೆನ್ನಾಗಿದಾವೆ ರೀ, ಒಳ್ಳೆ ಬೆಳೆಸಿದ್ದೀರ. ಏನು ಯಜಮಾನ್ ಏನು ವ್ಯಾಪಾರ ಮಾಡಲಿಲ್ವಾ?
ಮಾಡಿದ್ವಿ ನಾವು.
ಹೌದಾ?
ಮಾರ್ಲಿ ಬೇಕಂದ್ರೆ ಮಾರ್ಲಿ ಅವ್ರ ಮರಿ.
ಕಲರ್ ಮರಿ ಬಣ್ಣ ಮಟನ್ ಕಲರ್ ಆಗಿಲ್ಲ, ಕೆಂಪು ಮಟನ್ ಕಲರ್ ಆಗಿಲ್ಲ.
ದಿನಾಂಕ 13/5/2024 ಸೋಮವಾರ. ನಾನಿವತ್ತು gubbi ಗೆ ಬಂದಿದ್ದೀನಿ. gubbi APMC ಅಂಗಳದಲ್ಲಿ ಪ್ರತಿ ಸೋಮವಾರ ಇಲ್ಲಿ ಮರಿ ಸಂತೆ ನಡೆಯುತ್ತೆ, ಕುರಿ ಮತ್ತು ಮೇಕೆ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಕೂಡ ನಡೆಯುತ್ತೆ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ. ಈಗಾಗಲೇ ಸಂತೆ ಸೇರಿದೆ. ನಿನ್ನೆ ಮೊನ್ನೆ gubbi ತಾಲೂಕಿಗೆ ಒಳ್ಳೆಯ ಮಳೆಯಾಗಿದೆ, ಭರಣಿ ಮಳೆಯಾಗಿದೆ. ನಾನು ಸ್ವಲ್ಪ ಬೇಗನೆ ಬಂದೆ ಇವತ್ತು. gubbi ಸಂತೆ ಸೋಮವಾರ APMC ಅಂಗಳದಲ್ಲಿದೆ. KSRTC bus ನಿಲ್ದಾಣಕ್ಕೆ ತುಂಬ ಹತ್ತಿರವಾಗಿದೆ. ಒಂದ್ಸಲ ವಿಸಿಟ್ ಮಾಡಿ ಮರಿ ಸಂತೆಯ ವ್ಯಾಪಾರದ ಗೌಜುಗದ್ದಲವನ್ನು ನೋಡಿ. ಏಕೆಂದರೆ ಸಂತೆ ಅನ್ನೋದೇ ಒಂದು ವಿಸ್ಮಯ. ಇಲ್ಲಿ ಅನೇಕ ಜನರು ಒಂದು ಕಡೆ ಜಮೆ ಆಗ್ತಾರೆ. ತಾವು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬಂದು ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಇನ್ನು ಅನೇಕ ವಿಷಯಗಳು ಇಲ್ಲಿ ಚರ್ಚೆಗೊಳಗಾಗ್ತವೆ ಮತ್ತು ಅನೇಕ ಜ್ಞಾನದ ಚಕ್ಷುಗಳು ಕೂಡ ಒಳಗಾಗ್ತವೆ.
ಇದೆಲ್ಲ ನೆಲಮೂಲದ ಜ್ಞಾನ, ನೆಲಮೂಲದ ಅನುಭವಗಳಿಂದ ಪಡೆದುಕೊಂಡಿರುವಂತಹ ಜ್ಞಾನ. ಇಲ್ಲಿ ಪ್ರತಿಯೊಬ್ಬರು ಜ್ಞಾನವಂತರೇ. ಸಂತೆ ಅದೊಂದು ವ್ಯಾಪಾರದ ಕೇಂದ್ರವಾದರೂ ಸಂತೆಯ ನಿಜವಾದ ಅರ್ಥ ಅದರ ಆಚೆ ಇರುತ್ತೆ. ಹಾಗಾಗಿ ಯಾವುದೇ ಸಂತೆಯಾಗಿರಲಿ, ದನಗಳ ಸಂತೆ ಆಗಿರ್ಬೋದು, ತರಕಾರಿ ಸಂತೆ ಆಗಿರ್ಬೋದು, ಯಾವುದೇ ಸಂತೆ ಆಗಿರ್ಬೋದು, ಹಾಗಾಗಿ ನಾವು ಸಂತೆಯನ್ನು ತೆರೆದ ಮನಸ್ಸಿನಿಂದ ನೋಡಬೇಕು. ಸ್ನೇಹಿತರೆ, agrianimals ನೋಡಿ. ಇದು ನಿಮ್ಮ ಚಾನಲ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. agrianimals ಮಾಹಿತಿಯ ಕಣಜ. ನೇರವಾಗಿ ರೈತರ ಜೊತೆ, ವ್ಯಾಪಾರಸ್ಥರ, ಖರೀದಿದಾರರ ಜೊತೆ ಅನುಸಂಧಾನ ಮಾಡ್ತಾ ಅವರ ಪ್ರೀತಿ ವಿಶ್ವಾಸವನ್ನು ಗಳಿಸುತ್ತಾ ತಲಸ್ಪರ್ಶಿಯಾದ ಅರ್ಥಪೂರ್ಣ ವಾಸ್ತವದ ನೆಲೆಗಟ್ಟಿನ ನೈಜದ ವಿಡಿಯೋಗಳ ಮುಖಾಂತರ ನಿಮ್ಮ ದೇಹ ಮನಸ್ಸಿಗೆ ಒಂದು ರಸದೌತಣವನ್ನು ನೀಡುವ ಒಂದು ಈ ಪ್ರಾಮಾಣಿಕ ಪ್ರಯತ್ನ. ಹಾಗಾಗಿ agrianimals ನೋಡಿ. ಯಾರ್ಯಾರು ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವಾ, ಇವತ್ತು ಮಾಡಿಕೊಡಿ. agrianimals. ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ.
ವ್ಯಾಪಾರ ಆಗಿ ಕೊಟ್ಮೇಲೆ ನೀ ಮಾತಾಡೋಂಥದ್ದು ಏನಾಯ್ತಪ್ಪ? ಅವ್ನ ಏನಾರು ಮಾಡ್ಕೊಳ್ಳಿ ಬಿಡು, ಚಾಟ ತರ್ಕೊಳ್ಳಿ.
420 ವ್ಯವಹಾರ.
ಹಾ.
420 ವ್ಯವಹಾರ ಅಂದ್ರೆ ಅವ್ರದ್ದು ಚೆನ್ನಾಗಿಲ್ವ ನಮ್ ಹಂಗಂದ್ರು.
2,100 ಅವೇನ್ ದಾಯವ ಹೇಳು.